Hi, hello, good morning, welcome back to Shruthi Ajith Kumar vlogs. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ನೋಡಿ, ಆರವ್ಗೆ ಇವತ್ತು ಲಂಚ್ ಬಾಕ್ಸ್ಗೆ ಏನಿತ್ತು ಅಂತ. ನಾನಿವತ್ತು ಬೆಳಿಗ್ಗೆ ಲಂಚ್ ಬಾಕ್ಸ್ಗೆ ಅಷ್ಟೇ ವಿಡಿಯೋ ಮಾಡಿಕೊಂಡು ಆಮೇಲೆ ಸಂಜೆ ಮೇಲೆ ನಾನು ವಿಡಿಯೋನ ಸ್ಟಾರ್ಟ್ ಮಾಡಿಕೊಂಡೆ. ಮಾರ್ನಿಂಗ್ ಸ್ವಲ್ಪ ಕೆಲಸ ಇರೋದ್ರಿಂದ ನಾನು ವಿಡಿಯೋನ ಮಾಡೋಕ್ಕೆ ಹೋಗಲಿಲ್ಲ. ಅವನ ಬಾಕ್ಸಿಗೆ ನೆಟೆಲೆ ಮತ್ತು ಬ್ರೆಡ್ ಹಾಕಿದ್ದೀನಿ. ಹಾಗೆ ಆಲೂ ಭುಜಿ ಅಂತ ಮಿಕ್ಸ್ಚರ್ ಸಿಗುತ್ತೆ, ಚೆನ್ನಾಗಿರುತ್ತೆ ಟೇಸ್ಟು, ಅದನ್ನ ಹಾಕಿದೆ. ಒಂದು ಎರಡು ಮೂರು ಬಿಸ್ಕೆಟ್ ಹಾಕಿದೆ. ಹಾಗೆ ಜಾಮ್ ಕೂಡ ಹಾಕಿದೆ, ಬ್ರೆಡ್ ಜಾಮ್ ಬಸ್ಸಲ್ಲಿ ತಿನ್ನೋಕ್ಕೆ ಅಂತ ಸಪ್ರೇಟ್ ಸಣ್ಣ ಬಾಕ್ಸಲ್ಲಿ. ಮತ್ತು ನಾನು ಮಧ್ಯಾಹ್ನ ಮೇಲೆ ಸ್ವಲ್ಪ ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಇಲ್ಲಿ ಚೆರ್ರಿ ಇತ್ತು, ರೆಡ್ ಚೆರ್ರೀಸು, ಅದ್ರ ಜ್ಯೂಸ್ ಮಾಡ್ಕೊತಾ ಇದ್ದೀನಿ. ನೋಡಿ ಯಾವ ಥರ ಇರುತ್ತೆ ಚೆರ್ರೀಸ್ ಅಂತ. ಯಾರಿಗೆ ಗೊತ್ತಿಲ್ಲ ಅವ್ರಿಗೆ ಮಾತ್ರ ತೋರಿಸ್ತಾ ಇದ್ದೀನಿ ಅಷ್ಟೇ, ಗೊತ್ತಿಲ್ಲ ಗೊತ್ತಿರುತ್ತೆ ತುಂಬ ಜನಕ್ಕೆ. ನೋಡಿ ಈ ಥರ ಇದನ್ನು ನಾನೆಲ್ಲ ಬಿಡಿಸ್ಕೊತೀನಿ. ಇವಾಗ ಇದನ್ನು ನಾನು ಜ್ಯೂಸ್ ಮಾಡ್ಕೊಳ್ಳೋಣ ಅಂತ ಇವಾಗೆಲ್ಲ ಸಪ್ರೇಟ್ ನೀಟಾಗಿ ವಾಶ್ ಮಾಡಿಕೊಂಡು ಎಲ್ಲ ನಾನು ಇದನ್ನು ರೆಡಿ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಇದಕ್ಕೆ ಸ್ವಲ್ಪ ವಾಟರ್ ಮತ್ತು ಸಾಲ್ಟ್ ಹಾಕ್ಕೊಂಡ್ಬಿಟ್ಟು ನಾನು ಸ್ವಲ್ಪ ವಾಶ್ ಮಾಡ್ಕೊತೀನಿ. ಇದನ್ನು ವಾಶ್ ಆದಮೇಲೆ ನಾನು ಇದನ್ನು ಬಿಡಿಸ್ಕೊತೀನಿ. ಇವಾಗ ಇದರಲ್ಲಿ ಒಳಗಡೆ ಒಂದು ಸೀಡ್ ಇರುತ್ತೆ, ನಾವು ಇದನ್ನು ಹಾಫ್ ಹಾಫ್ ಕಟ್ ಮಾಡಿಬಿಟ್ಟು ಅದ್ರ ಒಳಗಡೆ ಇರೋ ಸೀಡನ್ನ ತೆಗಿಬೇಕು. ತೋರಿಸ್ತೀನಿ ಬನ್ನಿ ಯಾವ ಥರ ಸೀಡ್ ಇರುತ್ತೆ ಅಂತ. ಟೇಸ್ಟಿ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿ ಸ್ವೀಟಾಗಿ ಚೆನ್ನಾಗಿರುತ್ತೆ ಇದು ತಿನ್ನೋಕ್ಕೆ. ನೋಡಿ ಇದನ್ನು ಈ ಥರ ಮಿಡಲಲ್ಲಿ ಕಟ್ ಮಾಡಿಕೊಂಡು ಟ್ವಿಸ್ಟ್ ಮಾಡಿ ತೆಗೆದ್ರೆ ಸೀಡನ್ನ ತೆಗಿಬೋದು. ನೋಡಿ ಈ ಥರ ಟ್ವಿಸ್ಟ್ ಮಾಡಿ ತೆಗೆದುಬಿಟ್ರೆ ನೋಡಿ ಈ ಥರ ಬರುತ್ತೆ. ನೋಡಿ ಸೀಡ್ ಯಾವ ಥರ ಇರುತ್ತೆ ಅಂತ. ಇದರಲ್ಲಿ ಈ ಥರ ಸೀಡ್ಸ್ ಇರುತ್ತೆ, ಇದರೊಳಗಡೆ ಒಂದೇ ಒಂದು ಸೀಡ್ ಇರುತ್ತೆ. ಸೊ ಅದನ್ನು ನಾವು ತೆಗೆದು ಬಿಡಿಸಿ ಇಟ್ಕೊಂಡು ಜ್ಯೂಸ್ ಮಾಡ್ಕೊತಾ ಇದ್ದೀನಿ. ಟೇಸ್ಟ್ ಕೂಡ ಸಖತ್ತಾಗಿರುತ್ತೆ ಇದು, ಸ್ವೀಟಾಗಿ ಚೆನ್ನಾಗಿರುತ್ತೆ. ನಾನಿವತ್ತು ಬೆಳಿಗ್ಗೆ ಒಂದು ವಿಡಿಯೋ ನೋಡ್ತಾ ಇದ್ದೆ. ವಿಡಿಯೋ ನೋಡೋಷ್ಟೊತ್ತಿಗೆ ಒಂದು ವಿಡಿಯೋದಲ್ಲಿ ಏನಂದರೆ, ಒಂದು ನಾಲ್ಕು ವರ್ಷದ ಮಗು ಅದು ವಿಂಡೋ ಹತ್ತಿರ ಕೂತ್ಕೊಂಡು ಆಟ ಆಡೋಷ್ಟೊತ್ತಿಗೆ ಹಾಗೆ ಮಿಸ್ಸಾಗಿ ಏನೋ ಕೂತ್ಕೊಳ್ಳೋಕೆ ಹೋಗುತ್ತೆ, ಅದು ಸಪೋರ್ಟ್ ಸಿಗಲಿಲ್ಲ, ಹಿಂದೆ ವಿಂಡೋಯಿಂದ ಫುಲ್ ಕೆಳಗೆ ಬಿದ್ದೋಗ್ಬಿಡುತ್ತೆ. ಟ್ವೆಲ್ತ್ ಫ್ಲೋರಿಂದ ಟ್ವೆಲ್ತ್ ಫ್ಲೋರಿಂದ ಬಿದ್ದೋಗುತ್ತೆ. ಮೇ ಬಿ ಟ್ವೆಲ್ತ್ ಫ್ಲೋರಿಂದ ಬಿದ್ದೋಗಿದೆ ಅಂದರೆ ಮಗು ಅದೇನೋ ಬದುಕಿರೋ ಚಾನ್ಸಸ್ ಇಲ್ಲ ಅಂತ ನಾನು ಅನ್ಕೋತೀನಿ. ನೋಡಿ ವಿಂಡೋಗೆ ಗ್ರಿಲ್ಲೆಲ್ಲ ಇಲ್ಲ ಅಂದರೆ ಎಷ್ಟು ಡೇಂಜರಸ್ ಮನೇಲಿ ಮಕ್ಕಳಿದ್ರೆ ಅಂತ. ಮಕ್ಕಳ ಮೇಲೆ ಎಷ್ಟೇ ಕಣ್ಣಿದ್ರೂ ಸಾಲದು, ತುಂಬ ಕೇರ್ಫುಲ್ಲಾಗಿ ನೋಡ್ಕೋಬೇಕಾಗತ್ತೆ. ನನಗೆ ಅದನ್ನು ನೋಡಿಬಿಟ್ಟು ತುಂಬ ಭಯ ಆಗಿಬಿಡ್ತು. ನನ್ನ ಮಗ ಏನು ಸಣ್ಣವನಿಲ್ಲ, ಸೊ ದೊಡ್ಡವನಾಗಿದ್ದಾನೆ, ಆದರೂ ಸ್ವಲ್ಪ ಭಯ ಅನಿಸುತ್ತಲ್ವ. ಎಷ್ಟೇ ನಾವು ಹಾಗಂತ ಟ್ವೆಂಟಿ ಫೋರ್ ಅವರ್ಸ್ ನಾವು ಮಕ್ಕಳನ್ನ ನೋಡ್ತಾನೇ ಇರೋಕ್ಕಾಗಲ್ಲ ಅಲ್ಲ. ಅವ್ರು ಆಟ ಆಡೋಕ್ಕೆ ಹೋಗ್ತಾರೆ, ಕೆಳಗಡೆ ಮೇಲೆ ಆಟ ಆಡ್ತಾರೆ, ಮತ್ತು ನಾವು ಇಡೀ ಹೊತ್ತು ಅವ್ರ ಬೆನ್ನಿಂದ ಹೋಗೋಕ್ಕಾಗಲ್ಲ. ಸೊ ನನಗೆ ಸ್ವಲ್ಪ ಭಯ ಅನ್ನಿಸ್ತು. ಸೊ ಮಕ್ಕಳು ತುಂಬ ಹುಷಾರಾಗಿ ನೋಡ್ಕೊಳ್ಳಿ, ಎಷ್ಟು ಕೇರ್ ಮಾಡ್ತೀವೋ ಅಷ್ಟು ಒಳ್ಳೆಯದು.
ನಾವು ಎಷ್ಟೇ ನೋಡಿಕೊಂಡ್ರು ಮಕ್ಕಳನ್ನ ಎಷ್ಟೇ ನೋಡಿಕೊಂಡ್ರು ನಿಜ ಸಾಕಾಗೋದೇ ಇಲ್ಲ. ಅಯ್ಯೋ, ತುಂಬ ಕೇರ್ ಆಗ್ಬೇಕು. ನನಗಂತೂ ತುಂಬ ಬೇಜಾರಾಗ್ಬಿಡ್ತು ಆ ವಿಡಿಯೋ ನೋಡಿಬಿಟ್ಟು. ನೋಡಿ, ವಿಂಡೋಗೆಲ್ಲ ಗ್ರಿಲ್ ಇಲ್ಲ, ಹಾಕಿಸ್ಲೇಬೇಕಪ್ಪ, ಇಲ್ಲ ಅಂದರೆ ತುಂಬ ಡೇಂಜರಸ್ ಮಕ್ಕಳಿರೋ ಮನೆಗಳಿಗೆ. ನಾವು ಮನೇಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾವು ಕೇರಾಗಿ ಮನೇಲಿ ಎಷ್ಟಾಗುತ್ತೋ ಅಷ್ಟು ನಾವು ಸೇಫ್ಟಿನ ಮಾಡ್ಕೋಬೇಕಾಗತ್ತೆ ಮನೆ ಒಳಗಡೆ. ಹೊರಗಡೆ ಅಂತೂ ನಮಗೆ ಏನು ಮಾಡೋಕ್ಕಾಗಲ್ಲ. ಒಳಗಡೆ ನಾವು ಎಷ್ಟಾಗುತ್ತೋ ಅಷ್ಟು ಸೇಫ್ಟಿ ಮಾಡಿಕೊಂಡ್ರೆ ಮಕ್ಕಳು ಇರೋ ಮನೇಲಿ ತುಂಬ ಒಳ್ಳೆಯದಂತ ನಾನು ಹೇಳ್ತೀನಿ. ನಾನು ಯಾರೋ ಸಣ್ಣವನು ಇರಬೇಕಾದ್ರೂ ಅಷ್ಟೇ, ಎಲ್ಲ ಅದು ಡ್ರಾಯರ್ಸ್ಗೆ ಅದಕ್ಕೆಲ್ಲ ನಾನು ಲಾಕ್ಗಳನ್ನೆಲ್ಲ ಹಾಕಿಬಿಟ್ಟಿದ್ದೆ. ಯಾಕಂದರೆ ಮಕ್ಕಳು ಡ್ರಾಯರ್ನ ಎಳೆಯೋಷ್ಟೊತ್ತಿಗೆ ಹಾಗೆ ಕ್ಲೋಸ್ ಮಾಡೋದು ಕೈಯೆಲ್ಲ ಸಿಕ್ಕಾಕ್ಸ್ಕೊಂಡು ಅದೆಲ್ಲ ತುಂಬ ಡೇಂಜರಸ್ ಅಂತ ಹೇಳಿಬಿಟ್ಟು ನಾನು ಅದೆಲ್ಲ ತರಿಸ್ಬಿಟ್ಟು ಹಾಕಿಬಿಟ್ಟಿದ್ದೆ. ಹಾಗೆ ಸ್ವಿಚ್ ಬೋರ್ಡ್ಗಳಿಗೂ ಅಷ್ಟೇ ಕೈ ಹಾಕ್ತಾರೆ ಮಕ್ಕಳು, ಏನಾದ್ರು ಪೆನ್ನು ಇಲ್ಲ ಈ ಥರ ಸಿಕ್ಕಿಸ್ತಾರೆ ಅಂತ ಹೇಳಿಬಿಟ್ಟು ಸ್ವಿಚ್ ಬೋರ್ಡ್ದು ಕೂಡ ಸಿಗುತ್ತೆ, ಅದನ್ನು ಕೂಡ ತಂದು ನಾನು ಸ್ವಿಚ್ ಬೋರ್ಡ್ಗಳು ಕೂಡ ಎಲ್ಲ ಲಾಕ್ ಮಾಡಿಬಿಟ್ಟಿದ್ದೆ. ಸೊ ನಾನು ಅವ್ನು ಸಣ್ಣ ವಯಸ್ಸು ತುಂಬ ಕೇರ್ ಮಾಡಿದ್ದೀನಿ. ಸೊ ಇವಾಗ ದೊಡ್ಡವನಾಗಿದ್ದಾನೆ ಅಂತ ಸ್ವಲ್ಪ ಬಿಡ್ತಾಯಿದ್ದೀನಿ, ಹೋಗ್ತಾಯಿದ್ದೀನಿ ಹೊರಗಡೆ. ಆದರೂ ಈ ಥರ ವಿಡಿಯೋಸ್ಗಳನ್ನೆಲ್ಲ ನೋಡಿದಾಗ, ಆಮೇಲೆ ಲಿಫ್ಟಲ್ಲಿ ಲಾಕ್ ಆಗಿರೋದು, ಲಿಫ್ಟಲ್ಲಿ ಸಿಕ್ಕಾಕೊಂಡಿರೋ ಮಕ್ಕಳದ್ದು ವಿಡಿಯೋಸ್ ಎಲ್ಲ ನೋಡಿದಾಗ ತುಂಬ ಭಯ ಆಗುತ್ತೆ. ಆವಾಗ ಸ್ವಲ್ಪ ಹೇಳ್ತಿರ್ತೀನಿ ಅವನಿಗೆ, ವಿಡಿಯೋ ಎಲ್ಲ ತೋರಿಸ್ಬಿಟ್ಟು, ನೋಡು ಈ ಥರ ಎಲ್ಲ ಆಗುತ್ತೆ, ಹಾಗೆಲ್ಲ ಮಾಡಬಾರ್ದು, ಹುಷಾರಾಗಿ ಹೋಗಬೇಕು, ಗಲಾಟೆ ಮಾಡಬಾರ್ದು, ಲಿಫ್ಟಲ್ಲೆಲ್ಲ ಬಟನ್ಸ್ ಎಲ್ಲ ಸುಮ್ಮ ಸುಮ್ಮನೆ ಪ್ರೆಸ್ ಮಾಡೋದು ಆ ಥರ ಎಲ್ಲ ಮಾಡಬಾರ್ದು ಅಂತ ತುಂಬಾ ಹೇಳ್ತಾ ಇರ್ತೀನಿ. ಸ್ವಲ್ಪ ಅವನು ಇವಾಗ ದೊಡ್ಡವನಾಗಿದ್ದಾನೆ, ಅರ್ಥ ಮಾಡ್ಕೊತಾ ಇದ್ದಾನೆ, ಹಾಗಾಗಿ ಸ್ವಲ್ಪ ಧೈರ್ಯ ನನಗೆ. ಆದರೂ ವಿಡಿಯೋಸ್ ಎಲ್ಲ ನೋಡಿದಾಗ ಸ್ವಲ್ಪ ಭಯ ಆಗ್ತಾನೇ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಸೊ ಈ ಥರ ಅದು ವಿಡಿಯೋ ನೋಡಿಬಿಟ್ಟು ನಂಗೆ ನಿಜ ಹೇಳ್ಬೇಕು ತುಂಬಾ ಬೇಜಾರಾಯಿತು. ಸೊ ಮಕ್ಕಳು ಇರೋರು ಯಾರ್ಯಾರು ಎಲ್ಲರೂ ಪ್ಲೀಸ್ ದಯವಿಟ್ಟು ತುಂಬ ಹುಷಾರಾಗಿರಿ. ಹಾಗೆ ಮಕ್ಕಳಿಗೆ ಹೇಳ್ತಾನೆ ಇರಿ, ಹೀಗೆ ಹೀಗೆ ಹೇಗೆ ಹೇಗೆ ಮಾಡಬೇಕು ಏನು ಎತ್ತ ಅಂತ ಹೇಳಿಬಿಟ್ಟು ಹೇಳ್ಕೊಂಡಿದ್ರೆ ತುಂಬ ಒಳ್ಳೆಯದು. ಯಾಕಂದರೆ ಮಕ್ಕಳಿಗೆ ಗೊತ್ತಾಗಲ್ಲ, ಏನೋ ಮಾಡೋಕ್ಕೋಗಿ ಏನೋ ಮಿಸ್ಸಾಗಿ ಏನೋ ಒಂದು ಆಗ್ಬಿಡತ್ತೆ. ಸೊ ನಾನು ಹೇಳ್ತಿರೋದಿಷ್ಟೇ, ಮಕ್ಕಳನ್ನ ತುಂಬ ಹುಷಾರಾಗಿ ನೋಡ್ಕೊಳ್ಳಿ ಅಂತ. ಇದು ಸೀಡ್ಸ್ ಎಲ್ಲ ತೆಗಿಯೋಷ್ಟೊತ್ತಿಗೆ ಸ್ವಲ್ಪ ಟೈಮ್ ತಗೊಳುತ್ತೆ, ಯಾಕಂದರೆ ಒಂದೊಂದೇ ನಾವು ಬಿಡಿಸ್ಕೊಬೇಕಾಗತ್ತೆ. ಸೊ ಒಂದೊಂದೇ ಬಿಡಿಸ್ಕೋ ಅಷ್ಟೊತ್ತಿಗೆ ಸ್ವಲ್ಪ ಟೈಮ್ ಆಗುತ್ತೆ. ಇದನ್ನು ಹಾಗೇನೂ ತಿನ್ಬೋದು, ನಾನು ಸ್ವಲ್ಪ ಜ್ಯೂಸ್ ಮಾಡಿಕೊಂಡೆ ಕುಡಿಯೋಣ ಅಂತ ಹೇಳಿಬಿಟ್ಟು ಜ್ಯೂಸೇ ಮಾಡ್ತಾ ಇರೋದು. ಹಾಗೆ ತಿಂದರೂ ಸಖತ್ತಾಗಿರುತ್ತೆ ಇದು ಸ್ವೀಟಾಗಿ. ಬನ್ನಿ, ನಾನಿವಾಗ ಮಿಕ್ಸಿ ಜಾರಲ್ಲಿ ನಾನು ಇದೆಲ್ಲ ಹಾಕಿಬಿಟ್ಟು ಜ್ಯೂಸ್ಗೆ ರೆಡಿ ಮಾಡ್ಕೊತೀನಿ. ನೋಡಿ, ಇದೆಲ್ಲ ಬಿಡಿಸ್ಬಿಟ್ಟು ಓಪನ್ ಮಾಡಿ ಇಟ್ಕೊಂಡಿರೋದನ್ನು ನಾನು ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ ಇಲ್ಲಿ. ಹಾಗೆ ಎರಡು ಬನಾನ ಕೂಡ ನಾನು ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಬನಾನ ಹಾಕಿಲ್ಲ ಅಂದ್ರೂ ಆಗುತ್ತೆ, ಬರೀ ಇದು ಚೆರ್ರಿ ಮಾತ್ರ ಹಾಕ್ಕೊಂಡು ಮಾಡ್ಕೋಬೋದು. ಬಟ್ ನಾನಿಲ್ಲಿ ಬನಾನನೇ ಆ್ಯಡ್ ಮಾಡ್ಕೊತಾ ಇದ್ದೀನಿ ಎರಡು.
ಇದಕ್ಕೆ ನಾನು ಒಂದು ಗ್ಲಾಸ್ನ ಹಾಲನ್ನ ಹಾಕ್ಕೊತಾ ಇದ್ದೀನಿ. ಒಂದು ಗ್ಲಾಸ್ ಹಾಲು ಹಾಕ್ಕೊಂಡು ನಾನು ಇದನ್ನು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡ್ಕೊತೀನಿ. ಗ್ರೈಂಡ್ ಮಾಡೋಷ್ಟೊತ್ತಿಗೆ ಮಿಕ್ಸಿಯಿಂದ ಹಾಗೆ ಹೊರಗಡೆ ಬಂದುಬಿಡ್ತು. ಸೊ ಅದನ್ನು ಒರೆಸ್ಬಿಟ್ಟು ಹಾಗೆ ಮಾಡಿದೆ. ದೊಡ್ಡ ಜಾರು ವಾಶಿಗಿತ್ತು, ಅದಕ್ಕೆ ಸಣ್ಣದ್ರಲ್ಲೇ ಮಾಡೋಣ ಅಂತ ಅದರಲ್ಲೇ ಮಾಡ್ಕೊತಾ ಇದ್ದೆ. ಸೊ ಅದು ಸ್ವಲ್ಪ ಹೊರಗಡೆ ಬಂದುಬಿಡ್ತು. ಸೊ ನೋಡಿ, ರೆಡಿ ಆಯಿತು ಜ್ಯೂಸು. ಇದಕ್ಕೆ ನಾನು ಮೇಲೆ ಸ್ವಲ್ಪ ಬಾದಾಮಿನ ಕಟ್ ಮಾಡಿಟ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ. ಬಾದಾಮಿ ಇಲ್ಲ ಪಿಸ್ತಾ ಯಾವ್ದು ಬೇಕಾದ್ರೂ ಹಾಕ್ಬೋದು, ಚೆನ್ನಾಗಿರತ್ತೆ. ನಾನಿಲ್ಲಿ ಬಾದಾಮಿನ ಹಾಕ್ಕೊಂಬಿಟ್ಟು ನೋಡಿ ನಾನು ಜ್ಯೂಸನ್ನ ರೆಡಿ ಮಾಡಿಕೊಂಡೆ ಸಂಜೆಗೆ. ಚೆನ್ನಾಗಿರುತ್ತೆ ಟೇಸ್ಟು. ನಾನು ಕೂಡ ಟೇಸ್ಟ್ ಮಾಡಿ ನೋಡಿದೆ, ನಿಜ ಚೆನ್ನಾಗಿದೆ, ಸಖತ್ತಾಗಿದೆ. ನೀವು ಟ್ರೈ ಮಾಡಿ. ಮತ್ತು ಆಮೇಲೆ ಇದು ಮಾಡಿ ಇಟ್ಟ ತಕ್ಷಣ ಸ್ವಲ್ಪ ಕಲರ್ ಚೇಂಜ್ ಆಯಿತು, ಯಾಕಂದರೆ ನಾನು ಬನಾನ ಮಿಕ್ಸ್ ಮಾಡಿದ್ನಲ್ಲ, ಸೊ ಕಲರ್ ಚೇಂಜ್ ಆಯಿತು. ನಾನಿಲ್ಲಿ ಮಧ್ಯಾಹ್ನ ಪಾತ್ರೆ ಎಲ್ಲ ವಾಶ್ ಮಾಡಿಟ್ಟಿದ್ದೆ. ಸೊ ಇದನ್ನೆಲ್ಲ ತೆಗೆದಿಟ್ಕೊತಾ ಇದ್ದೀನಿ. ಆರೋ ಒಂದು ಬಾಕ್ಸು ಎಲ್ಲನೂ ಎಲ್ಲ ಡ್ರೈ ಆಗಿದೆ, ನೀಟಾಗಿ ತೆಗೆದಿಟ್ಕೊತಾ ಇದ್ದೀನಿ. ಹಾಗೆ ಸ್ವಲ್ಪ ಒರೆಸ್ಕೋಬೇಕಿತ್ತು. ನಾನು ಬೆಳಗ್ಗೆ ಏನು ಕ್ಲೀನಿಂಗ್ ಅಷ್ಟು ಮಾಡ್ಕೊಂಡಿರಲಿಲ್ಲ, ಕಸ ಎಲ್ಲ ಗುಡಿಸ್ಕೊಂಡು ಸ್ನಾನ ಎಲ್ಲ ಮಾಡಿಬಿಟ್ಟು ಪೂಜೆ ಅಷ್ಟೇ ಮಾಡ್ಕೊಂಡಿದ್ದೆ. ಸೊ ಅದಕ್ಕೆ ಇವಾಗ ಸ್ವಲ್ಪ ಡಸ್ಟ್ ಇತ್ತು ಅಂತ ಒರೆಸ್ಕೊತಾ ಇದ್ದೀನಿ, ಸಂಜೆ ಟೈಮ್ ಇತ್ತು ಅಂತ ಹೇಳಿಬಿಟ್ಟು. ಯಾರೋ ಬ್ಯಾಗೆಲ್ಲ ಬುಕ್ಸು ಎಲ್ಲ ಹಾಗೆ ಇಟ್ಬಿಟ್ಟು ಆಟ ಆಡೋಕ್ಕೆ ಹೋಗಿದ್ದಾನೆ. ನಾನು ಅದೆಲ್ಲ ಬ್ಯಾಗಲ್ಲಿ ಹಾಕಿ ತೆಗೆದಿಟ್ಟು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅವನು ಬಂದಂದ್ರಷ್ಟು ಬ್ಯಾಗಲ್ಲಿ ಸೋಫಾ ಮೇಲೆ ಇಡ್ತಾನೆ. ಸೋಫಾ ಮೇಲೆ ಇಟ್ಬಿಟ್ಟು ಹಾಗೆ ಆ ಕಡೆನೇ ಹೊರಗಡೆನೇ ಹೋಗೋದು, ಹೊರಗಡೆ ಕೂಡ ಬರಲ್ಲ. ಟ್ಯೂಷನ್ಗೆ ಹೋಗ್ಬಿಟ್ಟು ಕೂಡ ಹಾಗೆ ಮಾಡ್ತಾನೆ. ಬ್ಯಾಗಲ್ಲೇ ಬಾಗಿಲಲ್ಲಿ ಇಟ್ಬಿಟ್ಟು ಹೋಗ್ಬಿಡ್ತಾನೆ. ಒಳಗಡೆ ಬಂದರೆ ನಾನೇನಾದ್ರು ಹೇಳ್ತೀನಿ, ಏನಾದರೂ ತಿನ್ಬಾ ಮಾಡ್ಬಾ ಅಂತ ಹೇಳ್ತೀನಿ ಅಂತೇಳಿ ಏನಾದ್ರು ತಿನ್ನಿಸ್ತಾಳೆ ಇಲ್ಲ ಅಂತ ಹೇಳಿಬಿಟ್ಟು ಹಂಗೆ ಹೋಗ್ಬಿಡ್ತಾನೆ. ನಾನು ಸ್ವಲ್ಪ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಟೇಬಲೆಲ್ಲ ಡಸ್ಟ್ ಆಗಿತ್ತು ನೋಡಿ, ಎಷ್ಟೇ ಕ್ಲೀನ್ ಮಾಡ್ಕೊಂಡ್ರು ಟೇಬಲ್ ಒರೆಸಿ ಒರೆಸಿ ಮತ್ತು ಟೇಬಲ್ ಕಲರ್ ಮಾತ್ರ ಹೋಗೇ ಬಿಟ್ಟಿದೆ. ಏನು ಮಾಡೋಕ್ಕಾಗಲ್ಲ, ಅದು ಪಾಲಿಷ್ ಮಾಡ್ಕೋಬೇಕು ಆಮೇಲೆ ತುಂಬ ಕಲರ್ ಹೋದರೆ. ಅದು ಕೂಡ ಪಾಲಿಷಿಂಗ್ ಅದೇನೋ ಸಿಗುತ್ತಲ್ವ, ವುಡ್ ಕಲರ್ದು ವಾಟರ್ ಪೇಂಟ್, ಅದೇನೋ ಆಯಿಲ್ ಪೇಂಟ್, ಹಾಂ ಆಯಿಲ್ ಪೇಂಟ್ ಅಂತ ಅದನ್ನು ಕೂಡ ನಾನು ಸ್ವಲ್ಪ ತರಿಸಿಟ್ಕೊಂಡಿದ್ದೀನಿ ಸ್ಮಾಲ್ ಡಬ್ಬನ, ಅದನ್ನ ಸ್ವಲ್ಪ ಹಾಕೋಣ ಅಂತ. ಸದ್ಯಕ್ಕೆ ಇನ್ನೂ ಅಷ್ಟು ಕಲರ್ ಹೋಗಿಲ್ಲ, ಇನ್ನೊಂದು ಸ್ವಲ್ಪ ಕಲರ್ ಏನೋ ಡಲ್ ಅನ್ಸಿದ್ರೆ ಹಾಕೋಣ ಅಂತ ತೆಗ್ದಿಟ್ಟಿದ್ದೀನಿ. ಆಯಿಲ್ ಕಲರ್ ಅಂತ, ಆಯಿಲ್ ಪೇಂಟ್ ಆಯಿಲ್ ಪೇಂಟು.
ಸೊ ನಂದು ಇದು ಒರೆಸೋದೆಲ್ಲ ಆಯಿತು. ಈ ಡಬ್ಬದಲ್ಲಿ ಏನಿದೆ ಗೊತ್ತಾ, ತೋರಿಸ್ತೀನಿ ನೋಡಿ. ನೋಡಿ, ಶಾವಿಗೆ ಶಾವಿಗೆ ಇದು ಮನೆಯದು, ನಮ್ಮ ಮಮ್ಮಿ ಮಾಡಿಸಿ ಇಟ್ಟಿದ್ರು ನನಗೆ ಅಂತ. ನಾನು ಬರ್ತಾ ಊರಿಂದ ತೊಗೊಂಬಂದಿದ್ದೆ. ಚೆನ್ನಾಗಿರುತ್ತೆ ಪ್ಯೂರಾಗಿ, ಇಲ್ಲಿ ಅಂಗಡೀಲಿ ತೊಗೊಳೋದಕ್ಕಿಂತ ಇದು ಚೆನ್ನಾಗಿರುತ್ತೆ. ಸೊ ಇಷ್ಟು ಫುಲ್ ಡಬ್ಬ ಇತ್ತು, ಈಗ ಅರ್ಧ ಖಾಲಿಯಾಗಿದೆ. ಶಾವಿಗೆ ಉಪ್ಪಿಟ್ಟು ಮತ್ತು ಪಾಯಸಕ್ಕೆಲ್ಲ ಚೆನ್ನಾಗಿರುತ್ತೆ ಇದು. ಸಿರಪ್ ಕೂಡ ಅಷ್ಟೇ, ಯಾರಿಗೋ ಸ್ವಲ್ಪ ಕಾಫ್ ಅಂತ ಅನ್ನಿಸ್ಬಿಟ್ಟು ಸಿರಪ್ನ ತೆಗೆದು ಹೊರಗಡೆ ಇಟ್ಟಿದ್ದೆ. ನೋಡಿ ಕ್ಲೈಮೇಟ್ ಯಾವ ಥರ ಇದೆ ಸಂಜೆ ಮೇಲೆ ಅಂತ. ನಾನಿಲ್ಲಿ ಬಟ್ಟೆ ಸ್ವಲ್ಪ ವಾಶಿಗೆ ಹಾಕ್ಕೊಂಡಿದ್ದೆ. ವಾಶಿಗೆ ಹಾಕಿಬಿಟ್ಟು ನಾನು ಮತ್ತೆ ಕ್ಲೀನಿಂಗ್ನ ಕಂಟಿನ್ಯೂ ಮಾಡ್ಕೊತಾ ಇದ್ದೀನಿ. ಅಲ್ಲಲ್ಲಿ ಡಸ್ಟೆಲ್ಲ ಇತ್ತು, ಹಾಗೆ ಬೆಡ್ ಕೂಡ ಡಸ್ಟ್ ಆಗಿತ್ತೆಲ್ಲ ನೀಟಾಗಿ ಇದನ್ನು ಸರಿ ಮಾಡ್ಕೊತಾ ಇದ್ದೀನಿ. ಹಾಗೆ ಇಲ್ಲಿ ಸಿಸ್ಟಮ್ ಲ್ಯಾಪ್ಟಾಪು ಅದು ಇದು ಎಲ್ಲ ಅಲ್ಲೇ ಹೊರಗಡೆನೇ ಇತ್ತು, ಎಲ್ಲ ತೆಗೆದಿಟ್ಕೊಂಡೆ. ಸಂಜೆ ಅಷ್ಟೊತ್ತಿಗೆ ಕಸ ಗುಡಿಸ್ಕೊಂಡು ದೀಪ ಹಚ್ಚಬೇಕಿತ್ತು. ಕಸ ಗುಡಿಸ್ಕೊಂಡು ದೀಪ ಹಚ್ಚಿದೆ. ಹಾಗೆ ಮಷಿನ್ದು ಬಟ್ಟೆ ಕ್ಲೀನ್ ಆಯಿತು, ತೆಗೆದು ಮೇಲ್ಗಡೆ ಹಾಕಕ್ಕೆ ಹೋಗ್ತಾಯಿದ್ದೀನಿ. ಹಾಗೆ ಬಟ್ಟೆ ಹಾಕಿ ಬಂದು ನಾನಿಲ್ಲಿ ರಾತ್ರಿ ಡಿನ್ನರ್ಗೆ ಅಂತ ನಾನು ಸ್ವಲ್ಪ ಟೊಮೆಟೊ ಚಟ್ನಿ, ಇದು ಟೊಮೆಟೊ ಕೊರಿಯಂಡರ್ ಚಟ್ನಿ ಅಂತ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಬೇಳೆ, ಕಡಲೆಬೇಳೆ ಹಾಗೆ ಉದ್ದಿನಬೇಳೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಹಾಗೆ ಸ್ವಲ್ಪ ಜಾಸ್ತಿ ಇದಕ್ಕೆ ಎಳ್ಳು ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ ನಾನು. ಎಳ್ಳನ್ನ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು. ಇದು ಫ್ರೈ ಮಾಡೋಷ್ಟೊತ್ತಿಗೆ ಎಷ್ಟು ಚೆಂದ ಪರಿಮಳ ಬರುತ್ತೆ ಗೊತ್ತಾ, ಸಖತ್ತಾಗಿ ಘಮ ಘಮ ಅಂತ ಚೆನ್ನಾಗಿ ಬರುತ್ತೆ ಸ್ಮೆಲ್ಲು, ಸಖತ್ತಾಗಿರುತ್ತೆ ಇದು ಎಳ್ಳೆಲ್ಲ ಫ್ರೈ ಮಾಡೋ ಅಷ್ಟೊತ್ತಿಗೆ. ನಂಗೆ ತುಂಬ ಇಷ್ಟ ಆಯ್ತಿತ್ತು, ಒಂಥರ ಚೆನ್ನಾಗಿರುತ್ತೆ ಚಟ್ನಿ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ಹೇಳಿಬಿಟ್ಟು. ಸೊ ಇದನ್ನು ನೀಟಾಗೆಲ್ಲ ಫ್ರೈ ಮಾಡಿಕೊಂಡು ನಾನು ಇದನ್ನ ತೆಗೆದು ಸೈಡಿಗೆ ಇಟ್ಕೊತೀನಿ. ತುಂಬ ಏನೋ ಫ್ರೈ ಮಾಡಬೇಡಿ, ಸ್ವಲ್ಪ ಅದು ಗೋಲ್ಡನ್ ಕಲರ್ ಬಂದ ತಕ್ಷಣ ತೆಗೆದ್ಬಿಡಿ, ಇಲ್ಲಾಂದರೆ ಫುಲ್ ಅದು ಬ್ಲ್ಯಾಕ್ ಆಗಿಬಿಡತ್ತೆ. ನೋಡಿ ಇದಾಗಿದೆ, ನಾನು ತೆಗೆದು ಸೈಡಿಗೆ ಇಟ್ಕೊಂಡಿದ್ದೀನಿ. ಮತ್ತು ಅದೇ ಬಾಣಲಿಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡ್ಬಿಟ್ಟು ನಾನು ಅದಕ್ಕೆ ಕಟ್ ಮಾಡಿರೋಂಥ ಎರಡು ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಮಾಡ್ತಿರೋದ್ರಿಂದ ಸ್ವಲ್ಪನೇ ಎರಡೇ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ನೀವು ಜಾಸ್ತಿ ಕ್ವಾಂಟಿಟಿ ಇದ್ದರೆ ನಿಮ್ಗೆ ನೋಡಿಬಿಟ್ಟು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಹಾಗೆ ಎರಡು ದೊಡ್ಡ ಟೊಮೆಟೊನ ಕಟ್ ಮಾಡ್ಕೊಂಡಿದ್ದೆ, ಟೊಮೆಟೊನ ಹಾಕ್ಕೊತಾ ಇದ್ದೀನಿ. ಇಲ್ಲಿ ಹಸಿ ಟೊಮೆಟೊ ಇದ್ದರೆ ಇನ್ನೂ ಚೆನ್ನಾಗಿರುತ್ತೆ, ಆದರೆ ಹಸಿ ಟೊಮೆಟೊ ಇಲ್ಲ, ಅದಕ್ಕೆ ಇದು ಟೊಮೆಟೊನ ಹಾಕ್ಕೊತಾ ಇದ್ದೀನಿ ನಾನು. ಹಸಿದಿದ್ದರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಅದನ್ನು ಚೆನ್ನಾಗಿ ಫರ್ ಫ್ರೈ ಮಾಡ್ಕೊಳ್ಳಿ. ಹಾಗೆ ಇದನ್ನು ಸ್ವಲ್ಪ ಲಿಡ್ನ ಕ್ಲೋಸ್ ಮಾಡಿ ಸಾಫ್ಟ್ ಆಗುತ್ತೆ, ಚೆನ್ನಾಗಿರುತ್ತೆ. ನೋಡಿ ಸಾಫ್ಟ್ ಆಗಿದೆ. ಇದಕ್ಕೆ ನಾನಿವಾಗ ಬೆಳ್ಳುಳ್ಳಿನ ಹಾಕ್ಕೊತೀನಿ. ಒಂದು ಫುಲ್ ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡಿದ್ದೆ, ಆ ಬೆಳ್ಳುಳ್ಳಿನ ಇದಕ್ಕೆ ಹಾಕ್ಕೊಂಡು ಅದನ್ನು ಸ್ವಲ್ಪ ಫ್ರೈ ಮಾಡ್ಕೊತೀನಿ ನಾನು.
ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪನ್ನ ಬಿಡಿಸಿ ಇಟ್ಕೊಂಡಿದ್ನಲ್ವ, ಕೊತ್ತಂಬರಿ ಸೊಪ್ಪನ್ನ ಇದಕ್ಕೆ ಆ್ಯಡ್ ಮಾಡಿಕೊಂಡು ಇದನ್ನು ಕೂಡ ಸ್ವಲ್ಪ ಫ್ರೈ ಮಾಡ್ಕೊತೀನಿ, ಸ್ವಲ್ಪ ಬಾಡಿಸ್ಕೊತೀನಿ. ಅದು ಸ್ವಲ್ಪ ಫ್ರೈ ಆಗೋವರೆಗೂ ಸಾಫ್ಟ್ ಆಗಲಿ ಅಂತ. ಸೊ ನೋಡಿ ಇಲ್ಲಿ ಸಾಫ್ಟ್ ಆಗಿದೆ ಕೊತ್ತಂಬರಿ ಸೊಪ್ಪು ಎಲ್ಲನೂ, ಟೊಮೆಟೊ ಚೆನ್ನಾಗಿ. ಸೊ ಇದನ್ನು ನಾನಿವಾಗ ಏನು ಮಾಡ್ತೀನಿ ಅಂದರೆ ಮಿಕ್ಸಿಗೆ ಹಾಕೋತೀನಿ. ಫಸ್ಟ್ ಎಳ್ಳನ್ನ ಸ್ವಲ್ಪ ಸಣ್ಣಗೆ ಮಿಕ್ಸಿ ಜಾರ್ಗೆ ಸಪ್ರೇಟಾಗಿ ಹಾಕ್ಕೊಳ್ಳಿ. ನೋಡಿ ಈ ಥರ ನಾನು ಎಳ್ಳು ಮತ್ತು ಬೇಳೆ, ಕಡಲೆಬೇಳೆ, ಉದ್ದಿನಬೇಳೆ ಫ್ರೈ ಮಾಡಿ ಸೈಡಿಗೆ ಇಟ್ಕೊಂಡಿದ್ನಲ್ಲ, ಅದನ್ನು ಫಸ್ಟ್ ನಾನು ಇಲ್ಲಿ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಅದು ಸ್ವಲ್ಪ ಪುಡಿ ಪುಡಿ ಆದಮೇಲೆ ಆಮೇಲೆ ನಾನು ಇದನ್ನು ಆ್ಯಡ್ ಮಾಡ್ಕೊತೀನಿ. ನೋಡಿ ಈ ಥರ ಫಸ್ಟು ಎಳ್ಳನ್ನ ಗ್ರೈಂಡ್ ಮಾಡ್ಕೊಳ್ಳಿ ಈ ಥರ ಎಷ್ಟು. ಆಮೇಲೆ ಅದಕ್ಕೆ ನಾನಿವಾಗ ಟೊಮೆಟೊನ ಆ್ಯಡ್ ಮಾಡ್ತಿದ್ದೀನಿ. ಇದೆಲ್ಲ ಫ್ರೈ ಮಾಡಿ ಇಟ್ಕೊಂಡಿರೋದು ಟೊಮೆಟೊ, ಚಿಲ್ಲಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ, ಬೆಳ್ಳುಳ್ಳಿ ಅದೆಲ್ಲ ಫ್ರೈ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನ ಎಲ್ಲ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಇದನ್ನು ನಾನು ಗ್ರೈಂಡ್ ಮಾಡ್ಕೊತೀನಿ ಇವಾಗ. ಅದಕ್ಕೆ ಸ್ವಲ್ಪ ಬೆಲ್ಲ, ಸ್ವಲ್ಪನೇ ಸ್ವಲ್ಪ ಬೆಲ್ಲ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಹುಳಿ ಹಾಕ್ಕೊತೀನಿ. ಇದಕ್ಕೆ ಸ್ವಲ್ಪ ಹುಳಿನ ಹಾಕ್ಕೊಂಡು ನಾನು ಇದಕ್ಕೆ ಗ್ರೈಂಡ್ ಮಾಡ್ಕೊತೀನಿ ಇದನ್ನು. ಸೊ ನೋಡಿ ಈ ಥರ ಬಂದಿದೆ. ಇದಕ್ಕೆ ಸ್ವಲ್ಪ ಒಗ್ಗರಣೆ ಕೊಟ್ಕೊಂಡ್ರೆ ಸಾಕು, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಇದಕ್ಕೆ ಸ್ವಲ್ಪ ನಾನು ಗ್ರೌಂಡ್ನಟ್ ಆಯಿಲ್ನ ಹಾಕ್ಕೊಂಡು, ಇಲ್ಲ ಕೊಕೊನಟ್ ಆಯಿಲ್ ಹಾಕ್ಕೊಳ್ಳಿ, ಇನ್ನೂ ಟೇಸ್ಟಾಗಿರುತ್ತೆ. ನಾನು ಸ್ವಲ್ಪ ಇಲ್ಲಿ ಗ್ರೌಂಡ್ನಟ್ ಆಯಿಲ್ನ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಸಾಸಿವೆ ಮತ್ತು ಜೀರಿಗೆನ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಜೀರಿಗೆ ಹಾಕ್ಕೊಂಡು ಎರಡು ಒಣ ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ ನಾನು. ಒಣ ಮೆಣಸಿನ್ಕಾಯಿ ಹಾಗೆ ಕರಿಬೇವು ಸೊಪ್ಪನ್ನ ಹಾಕ್ಕೊಂಡು ಸ್ವಲ್ಪ ಹಿಂಗೆ ಹಾಕ್ಕೊಂಡು ಇದಕ್ಕೆ ಒಗ್ಗರಣೆ ಕೊಟ್ಕೋಬೇಕು. ಬಿಸಿ ಬಿಸಿ ರೈಸ್ಗೆ ಚಟ್ನಿನ, ಇದು ಟೊಮೆಟೊ ಚಟ್ನಿನ ಹಾಕ್ಕೊಂಡು ತುಪ್ಪ ಹಾಕ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ ಇದು ಟೇಸ್ಟ್ ಮಾತ್ರ. ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ ಹೇಗಿರುತ್ತೆ ಅಂತ ಹೇಳಿಬಿಟ್ಟು. ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ನಾನಿವಾಗ ಗ್ರೈಂಡ್ ಮಾಡಿ ಇಟ್ಕೊಂಡಿರೋದಂಥದ್ದನ್ನ ಇದು ಒಗ್ಗರಣೆಗೆ ಹಾಕಿಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡ್ಕೊತೀನಿ. ಫ್ಲೇಮ್ನ ಆಫ್ ಮಾಡಿದ್ದೀನಿ, ಜಸ್ಟ್ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ ಒಗ್ಗರಣೆನ. ನೋಡಿ ಮಿಕ್ಸ್ ಮಾಡಿಕೊಂಡೆ. ನೋಡಿ ಯಾವ ಥರ ರೆಡಿಯಾಗಿದೆ ಅಂತ, ಸಖತ್ತಾಗಿ ರೆಡಿಯಾಗಿದೆ. ಈಗ ಆರು ಆಟದಿಂದ ಬರ್ತಾ ಇದ್ದಾನೆ, ನಾನು ನೋಡಿದೆ, ಅದಕ್ಕೆ ವಿಡಿಯೋ ಮಾಡಿಕೊಂಡೆ. ನೋಡಿ ನಿಧಾನ ಕಳ್ಳರ ಥರ ಹೆಂಗೆ ಬರ್ತಾನೆ ಅಂತ. ಬಂದ ಬಂದ ತಕ್ಷಣ ಅವನಿಗೆ ಕೈ ಕಾಲು ಮುಖ ತೊಳಸ್ಬಿಟ್ಟು ನಾನು ಊಟ ಮಾಡಿಸ್ತೀನಿ. ಇವಾಗ ನೈಟ್ ಆಗಿದೆ ನೋಡಿ. ರ ಬಿಸಿ ಬಿಸಿ ರೈಸಿಗೆ ತುಪ್ಪ ಹಾಕ್ಕೊಂಡು ಚಟ್ನಿ ಜೊತೆ ತಿಂದರೆ ಸಖತ್ತಾಗಿರುತ್ತೆ. ನಾನಿಲ್ಲಿ ಬಾಯ್ಲ್ಡ್ ರೈಸ್ನೇ ಯೂಸ್ ಮಾಡ್ತಾಯಿದ್ದೀನಿ.
ಚೆನ್ನಾಗಿರತ್ತೆ. ಇದು ಬಾಯ್ಲ್ಡ್ ರೈಸ್ ಬೇರೆ ಬ್ರೌನ್ ಕಲರ್ ಸಿಗುತ್ತೆ. ನಾನಿಲ್ಲಿ ಪಾಲಿಶ್ಡ್ ತೊಗೊಂಡಿರೋದ್ರಿಂದ ನಾರ್ಮಲ್ ವೈಟ್ ಕಾಣಿಸುತ್ತೆ. ಫುಲ್ ಪಾಲಿಷ್ ಮಾಡಿರ್ತಾರೆ, ಸೊ ನಾರ್ಮಲ್ ರೈಸ್ ಥರ ಕಾಣಿಸುತ್ತೆ. ಬಟ್ ಇದು ಬಾಯ್ಲ್ಡ್ ರೈಸೇ. ನೋಡಿ, ನಾನು ಆರೋಗ್ಯ ಊಟ ಮಾಡಿಸ್ತಾ ಇದ್ದೀನಿ ನೈಟು. ಆರೋ ತಿಂದುಬಿಟ್ಟು ಏನಂತ ಹೇಳ್ತಾನೆ ಅಂತ.
ಯಾರಾದರೂ ನನ್ನ ವಿಡಿಯೋಸ್ ನೋಡ್ತೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಬಾಯ್.
ಸಬ್ಸ್ಕ್ರೈಬ್
ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್.
ಬಾಯ್. ನಮ್ಮ ಚಾನಲ್ನ ಯಾರು ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡಿ.
ಇದಾಗಿತ್ತು ನನ್ನ ಇವತ್ತಿನ ಮಿನಿ ಬ್ಲಾಗ್. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ನಾಳೆ ಹೊಸ ಬ್ಲಾಗೊಂದಿಗೆ ಬರ್ತೀನಿ. ಬಾಯ್.